ਦੇ ਸਾ ਪੇਡ ਕਾ ਸੁਤਿ ਕੇ ਵੀਡੋ ਦੇ ਸਾ ਪੇਡ ਕਾ ਸੁਤਿ ਕੇ ਵੀਡੋ

ಮಠ ಕುಡಿಸ್ತಾವೆ ಕೊಟ್ಟದ ನೀವೆಲ್ಲ ಎಂತ ಮಂದಿ ನಿಂತ್ಕೊಂಡು ಲೇತಿ ಕೊಡ್ತೇವೆ

ಎಮರ್ಜೆನ್ಸಿವಾ ಮಟ್ಟ ಕೊಡಿ ಬೆಲ್ಲ ಅಮರಾಬಾದ್ ಈ ಬೆಲ್ಲ ಎಮರ್ಜೆನ್ಸಿ ಎಮರ್ಜೆನ್ಸಿ ಪಡ್ಕೊನೇದ ಇಷ್ಟ ಇದ್ದೀರಿಯಾ ಎಪ್ಪ નુ એવું મારે તો હકેના હું માયપ કદા કોન પડતો કદા માયપ કદા હા પાપો તમરા પાપો તમરા ગાન મુજ પર જબ અડદર અડદર હાથ કા આટલા બસ અમે